ಹಿಂಗ್ ಮಾಡಿ, ಮ್ಯಾಲಿಂದ ಹಿಂಗ್ ಮಾಡಿ, ಇಲ್ಲ ವಿನ್ ಅಂತಾರೆ ಮಾಡಿ.
ಸರ್ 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 ಹಲೋ ಸ್ವಲ್ಪ ಹಿಂದ್ ಬರ್ರಿ, ಸ್ವಲ್ಪ ಹಿಂದ್ ಬರ್ರಿ ಸರ್, ಹಿಂದ್ ಬರ್ರಿ ಸ್ವಲ್ಪ. ಸರ್ ಇಲ್ಲಿ ನೋಡಿ, ಸರ್ ಇಲ್ಲಿ ನೋಡಿ ಸರ್, ನಗುಮುಖ ಇರ್ಲಿ ಎಲ್ಲರಿಗೆ.
ಕೊಲೋ ಕೊಲೋ.
ಕೊಲೋ ಕೊಲೋ, ಏಕ ಬೋತ್ ಏಕ ಜೀರೋ.
ಬೋಲೋ ಭಾರತ್ ಮಾತಾ.
ಗಡ್ಡಿ ನಗಣ ಬರೀಲೆ.
ತಡ್ರಿ ತಡ್ರಿ ತಡ್ರಿ, ಹಂಗ್ ಮಾಡ್ರಿ ಹಂಗ್ ಮಾಡ್ರಿ ಪ್ಲೀಸ್.
ತಡ್ರಿ ತಡ್ರಿ ತಡ್ರಿ, ಹಂಗ್ ಬೇಡ್ರಿ, ಹಂಗ್ ಬೇಡ್ರಿ ಪ್ಲೀಸ್.
ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಟಿ. ಧಾರವಾಡ ನಗರದಲ್ಲಿ ಇಂದು ಚುನಾವಣೆಯಲ್ಲಿ ಭಾರಿ ಜಯಭೇರಿ ಬಾರಿಸಿದಂತಹ ಕಾಶಿನಾಥ್ ಅವರು ನಮ್ಮ ಜೊತೆಗೆ ಉಪಸ್ಥಿತರಿದ್ದಾರೆ. ಧಾರವಾಡದಲ್ಲಿ ಇವತ್ತು ಸರ್ಕಾರಿ ನೌಕರರ ಲ- ಬ್ಯಾಂಕಿನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಚುನಾವಣೆಯಲ್ಲಿ ಭಾರಿ ಮತದಾನದಿಂದ ಜಯಭೇರಿ ಬಾರಿಸಿದಂತಹ ನಮ್ಮ ಜೊತೆ ಕಾಶಿನಾಥ್ ಅವರು ಉಪಸ್ಥಿತರಿದ್ದಾರೆ. ಬನ್ನಿ, ಅವ್ರ ಜೊತೆಗೆ ಮಾತಾಡೋಣ, ಏನ್ ಹೇಳ್ತಾರೆ ಕೇಳೋಣ. ಸರ್, ನಮಸ್ಕಾರ ಸರ್.
ನಮಸ್ಕಾರ. ಎಲ್ಲ ನಮ್ಮ ಮತದಾರ ಬಾಂಧವರು, ನಮ್ಮ ಬ್ಯಾಂಕಿನ ಸದಸ್ಯರು ಏನಂದ್ರೆ ಅವರಿಗೆಲ್ಲ ನಾನು ತುಂಬ ಹೃದಯ ಕೃತಜ್ಞತೆ ಸಲ್ಲಿಸಿದ್ದೇನೆ. ಇದು ನನ್ನ ಗೆಲುವಲ್ಲ, ಅವರದೇ ಗೆಲುವಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಯಾಕಂದ್ರೆ ನನ್ನ ಬ್ಯಾಂಕಿನ ಅಭಿವೃದ್ಧಿ ಸಲುವಾಗಿ ಹದಿಮೂರು ಜನ ನನ್ನ ಆರಿಸಬೇಕಾದ್ರೆ ಅವರು ಸಾಮಾನ್ಯ ಅಲ್ಲ. ಮತದಾರರು ಬಹಳ ಪ್ರಾಮಾಣಿಕವಾಗಿ ಮತವನ್ನು ಹಾಕಿ ನಮ್ಮನ್ನು ಆರಿಸ್ತಂದರೆ ಅವರು ಏನು ಕೆಲಸ ಮಾಡಬೇಕು, ಏನು ಋಣ ತೀರಿಸಬೇಕು ಅನ್ನೋದನ್ನ ನಾವು ಪ್ರಾಮಾಣಿಕವಾಗಿ ನಾವೆಲ್ಲ ಹದಿಮೂರು ಜನ ನಾವು ತೀರಿಸ್ತೇವೆ ಅನ್ನೋ ಮಾತನ್ನು ನಾ ಹೇಳ್ತಾ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನಾನು ಇನ್ನೊಮ್ಮೆ ಅಭಿನಂದನೆ ಸಲ್ಲಿಸುತ್ತೇನೆ.
ಸರಿ, ಬ್ಯಾಂಕಿನಲ್ಲಿ ಹೊಸದಾಗಿ ನಾವು ತಾವು ಏನು ಕನಸನ್ನು ಕಂಡಿದ್ರೆ, ಏನ್ ಮಾಡ್ಬೇಕಂತ ಮಾಡಿದ್ರೆ?
ಆ ಕನಸನ್ನ ಇವತ್ತು ನನಸು ಮಾಡುತ್ತೇವೆ. ಆ, ಬ್ಯಾಂಕಿನ ಸಾಲ ಕೊಡೋದಾಗ್ಲಿ, ಸಾಲ ಬಡ್ಡಿ ಕಡಿಮೆ ಮಾಡೋದಾಗ್ಲಿ, ಮಕ್ಕಳ ಎಜುಕೇಶನ್ ಸಾಲ ಕೊಡೋದಾಗ್ಲಿ, ಹೌಸಿಂಗ್ ಲೋನ್ ಕೊಡೋದಾಗ್ಲಿ, ಅನೇಕ ಅನೇಕ ಬ್ರಾಂಚ್ಗಳನ್ನು ಮಾಡೋದು, ಹಾವೇರಿ, ಗದಗ, ಆ, ಇವೆಲ್ಲ ಬ್ರಾಂಚ್ಗಳನ್ನು ಮಾಡಬೇಕಾಗಿದೆ. ಹುಬ್ಬಳ್ಳಿಗೆ ಒಂದು ಬ್ರಾಂಚ್ ಮಾಡಬೇಕಾಗಿದೆ. ಇನ್ನೂ ಅಭಿವೃದ್ಧಿ ಸಾಕಷ್ಟಿದೆ. ಆ ಅಭಿವೃದ್ಧಿಗಳನ್ನ ಮಾಡಕ್ಕೆ ನಮಗನ್ನ ಅವಕಾಶ ಮಾಡಿಕೊಟ್ಟಂತ ನಮ್ಮ ಎಲ್ಲಾ ಸದಸ್ಯರ ಬ್ಯಾಂಕಿನ ಆ, ಪ್ರತಿಯೊಬ್ಬರಿಗೂ ನಾನು ಇದನ್ನ ಮುಟ್ಟಿಸ್ತೀನಿ. ಪ್ರತಿಯೊಂದು ಇಲಾಖೆಗಳು ಕೂಡ ಮುಟ್ಟಿಸ್ತೀನಿ. ಏನಿದ್ದರೂ ಅವರ ತೊಂದರೆಗಳನ್ನ ನಾ- ನಾನು ಬ್ಯಾಂಕಿನ ಸಿಬ್ಬಂದಿಗಳಿಗೆ ಕರೆದೇ ಅವರನ್ನ ಕುಂದುಕೊರತೆಗಳನ್ನ ಆಲಿಸುತ್ತೇನೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಸರ್, ಇದಕ್ಕೆ ಮುಂಚೆ ಇದ್ದಂತ ಅಭ್ಯರ್ಥಿ ಬಾರಿ ಬಲಾಢ್ಯ ಇದ್ರು. ಇದಕ್ಕೆ ಎರಡು ಮೂರು ಸಾವಿರ ಆರ್ಸಿ ಬಂದಿದ್ರು. ಆದ್ರೂ ಸಹಿತ ಅವ್ರ ಸರಿ ಇವತ್ತು ಪೈಪೋಟಿ ತಗೊಂಡು ತಾವು ಆರ್ಸಿ ಬಂದಿದ್ರೆ ಯಾವ ತರ ಮಾಡಿದ್ರೆ ಹೇಗೆ ಅನಿಸುತ್ತೆ?
ಅದು ಎಲ್ಲ ನಮ್ಮ ನಮ್ಮ ಬ್ಯಾಂಕಿನ ಏನ ಸದಸ್ಯರದಾರಲ್ಲ, ಬ್ಯಾಂಕಿನ ಓಟ್ ಏನ ಓಟನ್ನು ಹಾಕಿದಾರಲ್ಲ, ಅವರು ಯಾರನ್ನ ಬೇಕು, ಯಾರು ಅಭಿವೃದ್ಧಿ ಮಾಡ್ತಾರೋ, ಯಾರು ಮಾಡಿರ ಅನ್ನೋದು ಅವರ ಅವರನ್ನ ಆಯ್ಕೆ ಮಾಡಿದ್ರೆ ಹೊರತು ಇದರ ಬಗ್ಗೆ ನಾನು ಹೇಳಕ್ಕೆ ಏನೋ ಅವಕಾಶ ನಾ ಇದರ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡೋದಿಲ್ಲ. ಅದು ಮುಂದೆ ಅವರ ನಾನು ಬಿಟ್ಟು.
ಓಕೆ, thank you sir. ಹೇಗೆ ಅನಿಸ್ತದೆ ತಮಗೆ?
ಇದು ತುಂಬಾ ಖುಷಿಯಾಗಿದೆ. ನಾವು ನಿಜವಾಗ್ಲೂ ನಾವು ಫಸ್ಟ್ ಟೈಮ್ ಈ ವೋಟಿಂಗ್ ಅಂತ ನಿಲ್ತಾ ಇರೋದು. ನಮಗೆ ಈ ಎಲೆಕ್ಷನ್ ಬಗ್ಗೆ ಏನು ಐಡಿಯಾನೂ ಇರಲಿಲ್ಲ, ಯಾವ ಈ ಬ್ಯಾಂಕಿನ ಬಗ್ಗೆ ಯಾವ ನಾಲೆಜ್ ಸಮೇತ ಇರಲಿಲ್ಲ. ನಾವು ಮೆಂಬರ್ ಇದೀವಿ, ಆದ್ರೆ ನಮಗೆ ಒಂದು ಮೀಟಿಂಗ್ ಮೀಟಿಂಗ್ ಕೂಡ ನಾವು ಅಟೆಂಡ್ ಮಾಡಿದ್ದು ಗೊತ್ತಿಲ್ಲ. ಯಾಕಂದ್ರೆ ಮೀಟಿಂಗ್ ಆಗುತ್ತೆ ಅನ್ನೋ ವಿಚಾರವೇ ನಮಗೆ ಗೊತ್ತಿಲ್ಲ. ಇವತ್ತಿನ ನಾವು ಇಲ್ಲಿ ಎಲೆಕ್ಷನ್ ಬಂದು ನಿಂತ ನಂತರದಲ್ಲಿ ನಮಗೆ ಬ್ಯಾಂಕ್ ಅಲ್ಲಿ ಏನಿದೆ, ಹೇಗಿದೆ ಅನ್ನೋದು ಎಲ್ಲದೂ ಗೊತ್ತಾಗಿದೆ. ನಮ್ಮ ಮುಖ್ಯ ಉದ್ದೇಶ ಈಗ ಸರ್ಕಾರಿ ನೌಕರಿ ನ್ಯಾಯ ಕೊಡಿಸ್ಬೇಕು ಅನ್ನೋದೇ ಆಗಿದೆ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಏನಂತಂದ್ರೆ, ನಮ್ಮ ಇಲ್ಲೆಲ್ಲ ಪ್ರತಿ ಒಂದು ಕೆಲಸ ಕಾರ್ಯಗಳು ಸಮೇತ ಇನ್ ಮುಂದೆ ಡಿಜಿಟಲೀಕರಣ ಮಾಡಬೇಕು ಅನ್ನೋದು ನನ್ನ ಆಸೆ. ಯಾಕೆ ಅಂತಂದ್ರೆ ಪಾರದರ್ಶಕವಾಗಿರ್ಬೇಕು. ಪ್ರತಿ ಒಂದು ಕೆಲಸನ ಪಾರದರ್ಶಕವಾಗಿ ಇದ್ದಾಗ ಮಾತ್ರ ಅವರೆಲ್ಲರೂ ನಮ್ಮ ನಮ್ಮನ್ನು ನಂಬ್ತಾರೆ. ಹಾಗೆ ಅವರು ಇನ್ನೂ ಸಹ ಬಂದು ಇಲ್ಲಿ ಮೆಂಬರ್ಶಿಪ್ ಎಲ್ಲ ತಗೊಂಡು ಇದರ ಅಭಿವೃದ್ಧಿಗೋಸ್ಕರ ಅವರು ಅವರ ಸಹಾಯ ನಮ್ಗೆ ಇನ್ನೂ ಇರುತ್ತೆ. ಇಪ್ಪತ್ತೈದು ವರ್ಷಗಳ ನಂತರ ಹೊಸ ಟೀಮ್ ಬಂದಿದೆ. ಈ ಇಪ್ಪತ್ತೈದು ವರ್ಷಗಳ ನಂತರ ಬಂದಿ ಹೊಸ ಟೀಮು ನಿಮಗೆ ಅತ್ಯುತ್ತಮವಾದ ಸೇವೆ ಕೊಡ್ತೀವಿ, ಅದ್ರ ಮೋಸ ಮೋಸವೇ ಇಲ್ಲ, ವಂಚನೆ ಇಲ್ಲ ಅಂತ ನಾವು ಭರವಸೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಇನ್ನು ಮುಂದೆ ಸಹ ನೀವು ಇದೇ ತರ ನಮ್ಮ ಜೊತೆ ಕೋಆಪರೇಷನ್ ಅಲ್ಲಿದ್ದು ನಮ್ ನಮ್ಮ ಎಲ್ಲಾ ಸಹ ಕೆಲಸಗಳಿಗೂ ನೀವು ಸಹಕಾರ ಕೊಡ್ತೀರಾ ಅಂತ ನಾವು ಕೇಳ್ ನಂಬ್ಕೊಂಡಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ಇವತ್ತಿನ ಈ ಗೆಲುವು ಐತಿಹಾಸಿಕ ಗೆಲುವು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕಂದ್ರೆ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನೋಡ್ತಾ ಇದ್ದೀವಿ, ಒಂದೇ ಆಡಳಿತ, ಒಂದೇ ಒಂದು ಈ ಈ- ಈ ಬ್ಯಾಂಕಿನಲ್ಲಿ ನಡೆದಿತ್ತು. ಆದರೆ ನಾವು ಈಗ ಈ ಬ್ಯಾಂಕಿನ ಅಭಿವೃದ್ಧಿಗೋಸ್ಕರ ನಾವು ಈ ಬ್ಯಾಂಕನ್ನು ಹಾಗೂ ನಾವು ಚುನಾಯಿತ ಮಂಡಳಿ ಏನು ಆಗಿದ್ದೀವಿ ಹದಿಮೂರು ಜನನು, ನಾವು ಈ ಬ್ಯಾಂಕಿನಗೋಸ್ಕರ ಹಾಗೂ ನಮ್ಮ ಬ್ಯಾಂಕಿನ ಸದಸ್ಯರಿಗೆ ನಾವು ಏನು ಅನುಕೂಲ ಕೊಡಬೇಕು, ಅವರ ಒಂದು ಮಕ್ಕಳ ವಿದ್ಯಾಭ್ಯಾಸವಾಗಲಿ ಅಥವಾ ಅವರ ಶೈಕ್ಷಣಿಕವಾಗಲಿ ಏನೋ ಅವರ ಒಂದು ಉದ್ದೇಶಕ್ಕಾಗಿ ನಾವು ಅವರ ತೊಂದರೆ ಏನೇ ಇದ್ರೂ ನಾವು ಅದನ್ನು ಬಗೆಹರಿಸಲು ನಾವು ಪ್ರಯತ್ನ ಮಾಡ್ತೀವಿ. ಹಾಗೂ ನಮ್ಮ ಎಲ್ಲ ಹದಿಮೂರು ಜನ ಟೀಮ್ಗಳು ಎಲ್ಲ ಎಜುಕೇಟೆಡ್ ಎಲ್ಲ ಆಫೀಸರ್ಸ್ ಇದ್ದಾರೆ. ಅವರೆಲ್ಲರೂ ಕೂಡ ನಾವು ಈ ಬ್ಯಾಂಕನ್ನು ಉನ್ನತೀಕರಣಗೊಳಿಸ್ತೇವೆ ಅಂತ ನಾನು ಹೇಳಿ.
ಒಂದು ಐತಿಹಾಸಿಕ ಗೆಲುವು ಅಂತ ಹೇಳ್ಬೋದು. ಒಂದು ಗಣಕೀಕರಣ ಬಗ್ಗೆ ಹೇಳಿದ್ರು, ಡಿಜಿಟಲೀಕರಣ ಬಗ್ಗೆ ಹೇಳಿದ್ರು. ಸಮಗ್ರ ಎಲ್ಲ ನೌಕರ ಹಿತಾಸಕ್ಕೋಸ್ಕರ ನಮ್ಮ ಟೀಮ್ ಇರ್ತೈತೆ, ಹದಿಮೂರು ಮಂದಿ ಇರ್ತೈತೆ. ನನ್ನ ಎರಡು ಮಾತುಗಳು.
ನಮ್ಮ ಮೂಲ ಉದ್ದೇಶ ಏನಂತಂದ್ರೆ, ಒಳ್ಳೆ ಫೈನಲ್ ಬಂದಿದೆ. ನಮ್ಮ ಧ್ಯೇಯೋದ್ದೇಶಗಳು ಏನದವ, ಆ ಧ್ಯೇಯೋದ್ದೇಶಗಳನ್ನೆಲ್ಲ ನಾವು ಈಡೇರಿಸ್ತೀವಿ. ಜೊತೆಗೆ ನಮ್ಮ ಮಹತ್ವಾಕಾಂಕ್ಷಿ ಯೋಜನೆ ಏನಂತಂದ್ರೆ, ಬ್ಯಾಂಕನ್ನ ಡಿಜಿಟಲೀಕರಣಗೊಳಿಸುವುದರ ಮೂಲಕ ಅದು ಯಾವುದೇ ಮೂಲಭೂತ ಸೌಲಭ್ಯಗಳೊಂದಿಗೆ ನಮ್ಮ ಎಲ್ಲಾ ಇಲಾಖೆಗಳಿಗೂ ಕೂಡ ನಾವು ಸಹಕಾರವನ್ನು ತಗೊಂಡು ಅವರೆಲ್ಲರಿಗೂ ನಾವು ಸಹಕಾರದ ಮೂಲಕ ಅತಿ ಕಡಿಮೆ ಕಡಿಮೆ ಬಡ್ಡಿ ದರದಲ್ಲಿ ಕೂಡ ನಾವು ಲೋನ್ ಅನ್ನ ಕೊಡಬೇಕು ಅನ್ನುವಂತ ಇಚ್ಛೆ ಹೊಂದಿದ್ದು, ಸಮಗ್ರ ಬೆಳವಣಿಗೆಯನ್ನ ನಾವು ಮಾಡ್ತೀವಿ. ಸಹಕರಿಸಿದಂತ ಎಲ್ಲರಿಗೂ ಧನ್ಯವಾದ.
ಏ ನಮ್ದು ಕೊಡ್ರಿ, ನಾವು ಹಾವೇರಿ ಜಿಲ್ಲೆ. ನಾನು ಗಣೇಶ್ ಬಿ ಪೂಜಾರ್ ಅಂತ ಹೇಳಿ, ನಿವೃತ್ತ ಜಿಲ್ಲಾ ಉಪನಿರ್ದೇಶಕರು, ಧಾರವಾಡ, ಹಾವೇರಿ ಜಿಲ್ಲೆಯಿಂದ ನಾನಿಲ್ಲಿ ಬಂದು ನಿಜವಾಗ್ಲೂ ಇವತ್ತಿನ ಈ ಪರಿಶ್ರಮ ಯಾವತ್ತೂ ನಮ್ಮ ಈ ಬ್ಯಾಂಕಿನ ಎಲ್ಲಾ ಸದಸ್ಯರುಗಳಿಗೆ ಮತ್ತು ಆರಿಸಿ ಬಂದಂತ ಪ್ರತಿನಿಧಿಗಳಿಗೆ ನಾನು ಬಹಳ ಸಂತ ಒಂದು ದಿವಸ ನನ್ನ ಮಾತು.
ಸಾಮಾನ್ಯ ಕ್ಷೇತ್ರ ಮಾತಾಡ. ಸಾಮಾನ್ಯ ಕ್ಷೇತ್ರದೊಳಗ ಒಟ್ಟಾರೆ ಹದಿನಾಲ್ಕು ಜನ ನಿಂತಿದ್ರು, ಏಳು ಸೀಟ್ ಆರಿಸಬೇಕಾಗಿತ್ತು. ಅದ್ರೊಳಗ ಹೈಯೆಸ್ಟ್ ತಗೊಂಡು ನೂರ ಐವತ್ತೇಳು ಮತಗಳನ್ನ ತಗೊಂಡು ಬಸವರಾಜ್ ಫಕೀರಪ್ಪ ವಾಸನಾದ ಇವರು. ಸೆಕೆಂಡ್, ಥರ್ಡ್ ಹಿಂಗೆ ಹೇಳ್ಕೊಂತ ಹೋಗ್ತಾನೆ ಏಳು ಜನರದ್ದು. ಸೆಕೆಂಡ್ ನೂರ ಐವತ್ತಾರು ಮತಗಳು ನಡುವಿನ ಮನಿ ಮನ್- ಮನಿ ಮಾಡ್ತಾರೆ ಒಟ್ಟ. ಸ್ವಲ್ಪ ಕೇಳಿಸ್ಕೊರಿ. ನೂರ ಐವತ್ತೈದು ಮತಗಳನ್ನ ತಗೊಂಡ ಥರ್ಡ್ ಕಾಕಂಡಕಿ ನಂದ್ಯಪ್ಪ ತಿಪ್ಪಣ್ಣ. ನೂರ ಐವತ್ಮೂರು ಮತಗಳು ಕಿನಮನಿ ಗಂಜಂ ವೆಂಕಟರಾಮಯ್ಯ. ನೂರ ನಲವತ್ಮೂರು ಮತಗಳು ಒಂಬ ಮೊರಬ ಮೊಹಮ್ಮದ್ ಇಲಿಯಾಸ್ Next six one forty two ಮತಗಳು ರಾಮಸ್ವಾಮಿ ಮೋಹನ್ ಗರಗ್. ಇನ್ನು ಏಳನೇದಾಗಿ ಲಾಸ್ಟ್ ನೂರ ಐವತ್ ನೂರ ಮೂವತ್ಮೂರು ಐದು ಮತಗಳು ಶಶಿಧರ್ ಯಲ್ಲಪ್ಪ ಕಂಬಾರ್, ಈ ಸಾಮಾನ್ಯ ಕ್ಷೇತ್ರ. ಇನ್ನು ಮಹಿಳಾ ಮಹಿಳಾ ಮೀಸಲು ಮತಕ್ಷೇತ್ರದಲ್ಲಿ ಟೋಟಲ್ ನಾಲ್ಕು ಜನ ನಿಂತಿದ್ರು, ಎರಡು ಜನರನ್ನ ಆರಿಸಬೇಕು. ಅದರಲ್ಲಿ ನೂರ ಐವತ್ತೆಂಟು ಮತಗಳನ್ನು ತಗೊಂಡು ಉಮಾ ಕೆ ಇವರು ಆರಿಸಿ ಬಂದಿದ್ದಾರೆ. ಐವತ್ತಾರು ಮತಗಳಿಂದ ಹರಿಜನ್ ಚೆನ್ನಮ್ಮ ಗೋವಿಂದ ಇವರು ಆರಿಸಿ ಬಂದಿದ್ದಾರೆ. ಇನ್ನು ಹಿಂದುಳಿದ ಅ ವರ್ಗದ ಪೈಕಿ ಒಂದು ಸ್ಥಾನ ಆರಿಸಬೇಕಾಗಿತ್ತು, ಮೂರು ಜನ ನಿಂತಿದ್ದಾರೆ. ಅದರಲ್ಲಿ ನೂರ ಮೂವತ್ತೇಳು ಮತಗಳನ್ನು ತಗೊಂಡು ಸದರ್ಲು ಗೋಪಾಲ್ ಸತ್ಯ. ಹಿಂದುಳಿದ ಅ ವರ್ಗದಿಂದ ಇಬ್ಬರು ಕಂಟೆಸ್ಟ್ ಮಾಡಿದ್ದಾರೆ, ಅದರಲ್ಲಿ ಒಬ್ಬ ತಗೊಳ್ಬೇಕ್ರಿ. ನೂರ ಐವತ್ಮೂರು ಮತಗಳಿಂದ ವೀರಯ್ಯ ಕಂಬಿ. ನೆಕ್ಸ್ಟ್ ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಇಬ್ಬರು ನಿಂತಿದ್ದಾರೆ, ಒಂದು ಆರಿಸ್ಬೇಕ್ರಿ. ಒನ್ ಸಿಕ್ಸ್ಟಿ ಫೋರ್ ಮತಗಳಿಂದ ಕಾಶಿನಾಥ್ ಹೊಳಪ್ಪ.